ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಶ್ಲೇಷಣೆಗೆ ಸ್ವಾಗತ. ನಾವಿವತ್ತು ಮಾತಾಡಕ್ ಹೊರಟಿರೋದು 12ನೇ ಶತಮಾನದ ಒಬ್ಬ ಪ್ರಮುಖ ವ್ಯಕ್ತಿ ಶರಣೆ ಆಯ್ದಕ್ಕಿ ಲಕ್ಕಮ್ಮನವರ ಬಗ್ಗೆ. ಅವರ ಜೀವನ, ಅವರ ತತ್ವಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅದರಲ್ಲೂ KPSC, IAS ಅಂತ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿರೋರಿಗೆ ಇವರ ಹೆಸರು, ಇವರ ತತ್ವಗಳು ತುಂಬಾನೇ ಮುಖ್ಯ.
ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಲಕ್ಕಮ್ಮನವರ ತತ್ವದ ತಿರುಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ ಅಲ್ವಾ? ಅದೇನಂದ್ರೆ, ಕೇವಲ ಅಕ್ಕಿಯಾಯೋದು ಅಂತ ಒಂದು ಸಣ್ಣ ಸಾಮಾನ್ಯ ಕೆಲಸ ಒಂದು ಆಧ್ಯಾತ್ಮಿಕ ಕ್ರಾಂತಿಗೆ ಹೇಗೆ ಕಾರಣವಾಯಿತು?
ಕಾಯಕವೇ ಕೈಲಾಸ. ಈ ಒಂದು ಮಾತು ಕೇಳಿದ ತಕ್ಷಣ ನಮ್ಗೆ ಬಸವಣ್ಣನವರು ನೆನಪಾಗ್ತಾರೆ. ಆದ್ರೆ ಈ ತತ್ವವನ್ನ ಅಕ್ಷರಶಃ ಬದುಕಿ ತೋರಿಸಿದವರು ಆಯ್ದಕ್ಕಿ ಲಕ್ಕಮ್ಮ. ಇದು ಅವರ ಜೀವನದ ಮೂಲ ಮಂತ್ರ ಆಗಿತ್ತು. ಅವರ ಪ್ರತಿಯೊಂದು ಕೆಲಸದಲ್ಲೂ ಇದೇ ತತ್ವ ಕಾಣ್ತಿತ್ತು. ಅಂದ್ರೆ ನಾವು ಮಾಡೋ ಕೆಲಸವನ್ನೇ ಪೂಜೆ ಅಂತ ಭಾವಿಸೋದು.
ಆದ್ರೆ ಅವರ ತತ್ವದ ಬಗ್ಗೆ ಮಾತಾಡೋ ಮೊದ್ಲು ಅವರು ಯಾರು, ಯಾವ ಕಾಲದಲ್ಲಿ ಬದುಕಿದ್ರು ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಅಲ್ವಾ? ಅದನ್ನ ಮೊದ್ಲು ನೋಡೋಣ. ಇಲ್ಲಿ ನೋಡಿ, ಅವರ ಬಗ್ಗೆ ಕೆಲವು ಪ್ರಮುಖ ಮಾಹಿತಿ ಇದೆ. ಅವರು 12ನೇ ಶತಮಾನದವರು. ಊರು ರಾಯಚೂರು ಜಿಲ್ಲೆಯ ಅಮರೇಶ್ವರ. ಅವರ ಪತಿ ಹೆಸರು ಆಯ್ದಕ್ಕಿ ಮಾರಯ್ಯ. ಎಲ್ಲಕ್ಕಿಂತ ಮುಖ್ಯವಾಗಿ ಇದನ್ನ ಗಮನದಲ್ಲಿಟ್ಟುಕೊಳ್ಳಿ, ಅವರು ಬಸವಣ್ಣನವರ ಸಮಕಾಲೀನರು. ಸರಿ, ಅವರು ಯಾರೋ ಅಂತ ಗೊತ್ತಾಯ್ತು. ಈಗ ಅವರು ಏನು ಮಾಡಿದ್ರು ಅನ್ನೋದ್ರ ಕಡೆ ಗಮನ ಕೊಡೋಣ. ಯಾಕಂದ್ರೆ ಅವರು ಮಾಡಿದ್ದ ಕೆಲ್ಸದಲ್ಲೇ ಅವರ ಇಡೀ ತತ್ವ ಅಡಗಿದೆ.
ಅವರ ಜೀವನದ ದಾರಿ ತುಂಬಾನೇ ಸ್ಪಷ್ಟವಾಗಿತ್ತು. ಬಸವಣ್ಣನವರ ಆ ಕ್ರಾಂತಿಕಾರಿ ಚಳುವಳಿಯ ಬಗ್ಗೆ ಕೇಳಿ ಪ್ರೇರಣೆಗೊಂಡು ತಮ್ಮ ಪತಿ ಜೊತೆ ಕಲ್ಯಾಣಕ್ಕೆ ಬರ್ತಾರ. ಅಲ್ಲಿ ಅವರು ಆಯ್ದುಕೊಂಡ ಕಾಯಕ ಯಾವುದು? ಅಕ್ಕಿ ಆಯುವುದು. ಹಾಗೆ ಆಯ್ದ ಅಕ್ಕಿಯನ್ನ ದಾಸೋಹಕ್ಕೆ, ಅಂದ್ರೆ ಸಮುದಾಯದ ಊಟಕ್ಕೆ, ಸೇವೆಗೆ ಕೊಟ್ಬಿಡ್ತಿದ್ರು. ನಿಸ್ವಾರ್ಥ ಸೇವೆಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ?
ಹಾಗಾಗಿ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಆಯ್ದಕ್ಕಿ ಅನ್ನೋದು ಅವರ ನಿಜವಾದ ಹೆಸರಲ್ಲ. ಆಯ್ದಕ್ಕಿ ಅಂದ್ರೆ ಅಕ್ಕಿ ಆಯುವವಳು ಅಂತ. ಅವರು ಮಾಡ್ತಿದ್ದ ಕೆಲ್ಸದಿಂದಲೇ ಅವರಿಗೆ ಆ ಹೆಸರು ಬಂತು. ನೋಡಿ, ಅವರ ಕೆಲಸವೇ ಅವರ ಗುರುತಾಗಿ ಹೋಯ್ತು.
ಲಕ್ಕಮ್ಮನವರು ಬರೀ ಕೆಲ್ಸ ಮಾಡಿಕೊಂಡು ಸುಮ್ಮನೆ ಇರ್ಲಿಲ್ಲ. ಅವರು ತಮ್ಮ ಅನುಭವ, ತಮ್ಮ ತತ್ವಗಳನ್ನ ವಚನಗಳ ರೂಪದಲ್ಲಿ ಬರೆದ್ರು. ಆ ಮೂಲಕ ವಚನ ಸಾಹಿತ್ಯ ಚಳುವಳಿಯಲ್ಲೂ ತಮ್ಮದೊಂದು ವಿಶಿಷ್ಟವಾದ ಜಾಗವನ್ನ ಸೃಷ್ಟಿ ಮಾಡ್ಕೊಂಡ್ರು.
ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ, ಇದು ಅವರ ಅಂಕಿತನಾಮ. ಅಂದ್ರೆ ಒಂದ್ರೀತಿ ಸಿಗ್ನೇಚರ್ ಇದ್ದ ಹಾಗೆ. ತಮ್ಮ ಪ್ರತಿಯೊಂದು ವಚನದ ಕೊನೆಯಲ್ಲೂ ಅವರು ಇದನ್ನೇ ಬಳಸ್ತಿದ್ರು.
ಇದರಿಂದ ವಚನ ಚಳುವಳಿಗೆ ಅವರ ಕೊಡುಗೆ ಎಷ್ಟು ವಿಶಿಷ್ಟವಾಗಿತ್ತು ಅಂತ ಗೊತ್ತಾಗತ್ತೆ. ಉದಾಹರಣೆಗೆ ಅವರ ಕಾಲದಲ್ಲೇ ಇದ್ದ ಅಕ್ಕಮಹಾದೇವಿಯವರನ್ನೇ ತಗೊಳ್ಳಿ. ಅವರ ವಚನಗಳಲ್ಲಿ ಹೆಚ್ಚಾಗಿ ಭಕ್ತಿ, ವೈಯಕ್ತಿಕ ನೋವು, ನಲಿವು ಕಾಣಿಸುತ್ತೆ. ಆದ್ರೆ ಲಕ್ಕಮ್ಮನವರ ವಚನಗಳ ಫೋಕಸ್ ಸಂಪೂರ್ಣವಾಗಿ ಕಾಯಕದ ಮೇಲೆ, ದಾಸೋಹದ ಮೇಲೆ ಇತ್ತು. ಕೆಲ್ಸದ ಪ್ರಾಮುಖ್ಯತೆಯನ್ನೇ ಅವರು ನೇರವಾಗಿ ಹೇಳಿದ್ರು.
ಸರಿ, ಈಗ ಪರೀಕ್ಷೆ ದೃಷ್ಟಿಯಿಂದ ತುಂಬಾನೇ ಮುಖ್ಯವಾಗಿರುವ ಕೆಲವೊಂದು ಪಾಯಿಂಟ್ಸನ್ನ ಕ್ವಿಕ್ ಆಗಿ ರಿವೈಸ್ ಮಾಡೋಣ. ಕೆಪಿಎಸ್ಸಿ, ಐಎಎಸ್ನಂಥ ಪರೀಕ್ಷೆಗಳಲ್ಲಿ ಇವು ನೇರವಾಗಿ ಕೇಳಬಹುದಾದ ಪ್ರಶ್ನೆಗಳು.
ಮೊದಲನೇ ಪ್ರಶ್ನೆ, ಇದು ತುಂಬಾನೇ ಕಾಮನ್ ಆಗಿ ಕೇಳೋದು. ಆಯ್ದಕ್ಕಿ ಲಕ್ಕಮ್ಮನವರ ಅಂಕಿತನಾಮ ಯಾವುದು?
ಇದನ್ನ ಖಂಡಿತವಾಗ್ಲೂ ನೆನಪಿಟ್ಟುಕೊಳ್ಳಿ. ಅವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಮುಂದಿನ ಪ್ರಶ್ನೆ, ಅವರ ಕಾಯಕ ಏನಾಗಿತ್ತು? ಅಂದ್ರೆ ಅವರು ಮಾಡ್ತಿದ್ದ ಮುಖ್ಯ ಕೆಲಸ ಯಾವುದು? ಅವರ ಕಾಯಕ ಸಮುದಾಯಕ್ಕೋಸ್ಕರ ಅಕ್ಕಿ ಆಯುವುದು. ಅಂದ್ರೆ ಜಂಗಮ ದಾಸೋಹಕ್ಕಾಗಿ ಶುದ್ಧವಾದ ಅಕ್ಕಿಯನ್ನ ಆಯ್ದು ಕೊಡುವುದು. ಇದು ಶರಣ ಚಳವಳಿಗೆ ಅವರು ಕೊಟ್ಟಂತಹ ಒಂದು ಪ್ರಾಕ್ಟಿಕಲ್ ಕೊಡುಗೆ ಅಂತಲೇ ಹೇಳಬಹುದು.
ಮತ್ತು ಕೊನೆಯದಾಗಿ, ಈ ಕಾಯಕದ ದಾರಿಯಲ್ಲಿ ಅವರ ಜೊತೆಗಿದ್ದವರು ಯಾರು? ಅವರೇ ಕಾಯಕಯೋಗಿ ಆಯ್ದಕ್ಕಿ ಮಾರಯ್ಯ. ಇವರಿಬ್ಬರೂ ಸೇರಿ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನೇ ತಮ್ಮ ಜೀವನವಾಗಿಸಿಕೊಂಡಿದ್ರು. ಒಂದು ರೀತಿ ಆದರ್ಶ ದಂಪತಿಗಳು.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಆಯ್ದಕ್ಕಿ ಲಕ್ಕಮ್ಮನವರ ಜೀವನ ನಮಗೇನ್ ಹೇಳುತ್ತೆ? ದಿನನಿತ್ಯದ ಸಣ್ಣ ಕೆಲ್ಸವನ್ನು ಕೂಡ ಒಂದು ಪವಿತ್ರವಾದ ಕರ್ತವ್ಯ ಅಂತ ಹೇಗೆ ಮಾಡ್ಬೋದು ಅನ್ನೋದನ್ನ ತೋರ್ಸುತ್ತೆ. ಅವರು ತಾವು ನಂಬಿದ್ದನ್ನ ಬದುಕಿ ತೋರ್ಸಿದ್ರು. ಅದನ್ನೇ ತಮ್ಮ ವಚನಗಳ ಮೂಲಕ ಜಗತ್ತಿಗೂ ಸಾರಿದ್ರು.
ಹಾಗಾದ್ರೆ ಈ ಒಂದು ಆಲೋಚನೆಯೊಂದಿಗೆ ಇವತ್ತಿನ ಈ ಚರ್ಚೆನ ಮುಗಿಸೋಣ. 12ನೇ ಶತಮಾನದ ಕಾಯಕವೇ ಕೈಲಾಸ ಅನ್ನೋ ಈ ತತ್ವ ಇವತ್ತು ಈ 21ನೇ ಶತಮಾನದಲ್ಲಿ ನಮ್ಮ ಜೀವನಕ್ಕೆ, ನಾವು ಮಾಡೋ ಕೆಲಸಗಳಿಗೆ ಹೇಗೆಲ್ಲ ಅನ್ವಯ ಆಗಬಹುದು? ಯೋಚಿಸಿ ನೋಡಿ.